ಕನಗನ ಮರಡಿಗೆ ಯಾವ ರಾಜಕಾರಣಿಗಳು ಕೂಡ ತಲೆ ಹಾಕ್ತಿಲ್ಲ, ಕುಟುಂಬಸ್ಥರು ಪರದಾಡ್ತಿದ್ದಾರೆ. ಹೌದು, ಮಂಡ್ಯದ Pandavapura ದ ಬಳಿಯ Kanaganamaradi ಖಾಸಗಿ ಬಸ್ ದುರಂತದಲ್ಲಿ ಕಳೆದ ಶನಿವಾರವಷ್ಟೇ ಮೂವತ್ತು ಜನರು ಜಲಸಮಾಧಿಯಾಗಿದ್ರು. ದುರಂತದಲ್ಲಿ ಎಂಟು ಹಳ್ಳಿಗಳ ಜನರು ತಮ್ಮ ಕುಟುಂಬದ ಸದಸ್ಯರನ್ನ ಕಳ್ಕೊಂಡಿದ್ದಾರೆ. ಸದ್ಯ ಈ ಗ್ರಾಮದಲ್ಲಿ ಸ್ಮಶಾನ ಮೌನ ಆವರಿಸಿದೆ. ಘಟನೆಯಾದ ನಂತರ ಸ್ಥಳಕ್ಕೆ ತೆರಳಿ ಸಮಾಧಾನ ಹೇಳಿದ್ದ ಜನಪ್ರತಿನಿಧಿಗಳು ಇದೀಗ ಆ ಕಡೆ ತಲೆ ಕೂಡ ಹಾಕ್ತಿಲ್ಲ. ದುರಂತದಲ್ಲಿ ಮಕ್ಕಳನ್ನೇ ಕಳ್ಕೊಂಡವರಿದ್ದಾರೆ, ಮಕ್ಕಳು ಅಪ್ಪ ಅಮ್ಮನನ್ನೇ ಕಳ್ಕೊಂಡಿದ್ದಾರೆ, ಪತಿ ಪತ್ನಿಯನ್ನ ಕಳ್ಕೊಂಡವರಿದ್ದಾರೆ, ಆಡುವ ಮೊಮ್ಮಕ್ಕಳನ್ನ ಕಳ್ಕೊಂಡ ತಾತಂದ್ರಿದ್ದಾರೆ. ಇವರು ಎಲ್ಲರೂ ಕೂಡ ನೋವಿನಲ್ಲಿ ಮುಳುಗಿದ್ದು ಖಿನ್ನತೆಯನ್ನ ಅನುಭವಿಸುತ್ತಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಸಾಂತ್ವನ ಹೇಳುವ ಮನಸ್ಸುಗಳು, ಸಹಾಯ ಮಾಡೋ ಕೈಗಳು ಇಲ್ಲವಾಗಿವೆ. ಅಪಘಾತ ನಡೆದಾಗ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಹೋಗಿದ್ದು ಬಿಟ್ರೆ ಯಾವ ಅಧಿಕಾರಿ ಕೂಡ ಸಾವಿನ ಮನೆಗೆ ಹೋಗಿ ಸಮಾಧಾನ ಹೇಳಲಿಲ್ಲ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಸದಸ್ಯರು ಕೂಡ ಸಾವಿನ ಮನೆಗೆ ಹೋಗಿ ಸಮಾಧಾನ ಹೇಳಲಿಲ್ಲ. ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಅಂಬರೀಶ್ ಮೃತಪಟ್ಟ ನಂತರ Kanaganamaradi ಘಟನೆಯ ಮೇಲೆ ಕತ್ತಲು ಕವಿಯಿತು. ಇಡೀ ಜಿಲ್ಲಾಡಳಿತವೇ ಅಂಬರೀಶ್ ಮೃತದೇಹದ ಜೊತೆಗಿತ್ತು. ಮುಖ್ಯಮಂತ್ರಿ ಕುಮಾರಸ್ವಾಮಿ ಸೇರಿ ಸಚಿವರು, ಶಾಸಕರು ಅಂಬರೀಶ್ ಮೃತದೇಹದ ಜೊತೆಗಿದ್ರು. ಅಂಬರೀಶ್ ಅಂತ್ಯ ಸಂಸ್ಕಾರವಾದ ನಂತರವಾದ್ರೂ ಗ್ರಾಮಗಳಿಗೆ ಭೇಟಿ ಕೊಟ್ಟು ಮೃತರ ಸಂಬಂಧಿಕರಿಗೆ ಸಮಾಧಾನ ಹೇಳ್ಬೇಕಿತ್ತು. ಆದ್ರೆ ಯಾರೂ ಬಂದಿಲ್ಲ. ಬಡವರ ಜೀವಕ್ಕೆ ಬೆಲೆನೇ ಇಲ್ಲದಂತಾಯ್ತು ಅಂತಾರೆ ಇಲ್ಲಿನ ಗ್ರಾಮಸ್ಥರು. ಇದೀಗ ಘಟನೆಯಲ್ಲಿ ಮೃತಪಟ್ಟವರ ಕುಟುಂಬಸ್ಥರು ಪರದಾಡ್ತಿದ್ದಾರೆ. ಮುಂದಿನ ಹನ್ನೊಂದು ದಿನಗಳ ಕಾರ್ಯಕ್ರಮಕ್ಕೂ ಹಣವಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸರ್ಕಾರ ಘೋಷಣೆ ಮಾಡಿದ ಐದು ಲಕ್ಷ ಪರಿಹಾರ ಇನ್ನೂ ಬಂದಿಲ್ಲ. ಘಟನೆ ನಡೆದ ನಂತರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘಟನೆ ವತಿಯಿಂದ ಪ್ರತಿ ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಚೆಕ್ ವಿತರಣೆ ಮಾಡಲಾಗಿದೆ. ಅದನ್ ಬಿಟ್ರೆ ಇವರಿಗೆ ಮತ್ಯಾವ ಸಹಾಯನೂ ಸಿಕ್ಕಿಲ್ಲ. ಚುನಾವಣೆ ಟೈಮ್ನಲ್ಲಿ ರಾಜಕಾರಣಿಗಳು ಬೀದ್ ಬೀದಿಯಲ್ಲಿ ಸುತ್ತಿ ವೋಟ್ ಕೇಳ್ತಾರೆ. ಹಳ್ಳಿಗಳ ಕೊಳಚೆ ನೀರು ಚರಂಡಿಗಳ ಮೇಲೆ ನಡೆದಾಡ್ತಾ ಕೈ ಮುಗಿತಾರೆ. ಆದ್ರೆ ಗ್ರಾಮದಲ್ಲಿ ದುರ್ಘಟನೆ ನಡೆದ್ರೂ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಮಾನವೀಯತೆ ದೃಷ್ಟಿಯಿಂದನಾದ್ರೂ ಮೃತರ ಮನೆಗೆ ಬಂದಿಲ್ಲ ಅಂತಾರೆ ಮಡಿದವರ ಕುಟುಂಬದ ಸದಸ್ಯರು. ಘಟನೆಯಲ್ಲಿ ಮೃತಪಟ್ಟ ಮೂವತ್ತು ಜನರು Pandavapura, ಶ್ರೀರಂಗಪಟ್ಟಣ, ಮಂಡ್ಯ, ಕೆಆರ್ಪೇಟೆ ತಾಲೂಕಿಗೆ ಸೇರಿದವರು. ಅದರಲ್ಲೂ Pandavapura ತಾಲೂಕಿನ ಹೆಚ್ಚಿನ ಜನರು ಸತ್ತಿದ್ದಾರೆ. ಇಲ್ಲಿವರೆಗೆ ಆಯಾ ಕ್ಷೇತ್ರದ ಶಾಸಕರು ಅವ್ರ ಕಷ್ಟ ಕೇಳಲಿಲ್ಲ. C S Puttaraju, Ravindra Srikantaiah, M Srinivas, Narayanagowda ಸಾವಿನ ಮನೆಗೆ ಹೋಗಿ ಸಾಂತ್ವನ ಹೇಳಲಿಲ್ಲ. ಶ್ರೀರಂಗಪಟ್ಟಣ ತಾಲೂಕು ಕೋಡಿಶೆಟ್ಟಿಪುರ ಗ್ರಾಮದಲ್ಲಿ ಒಂದೇ ಮನೆಯ ಮೂವರು ಮೃತಪಟ್ಟಿರುವ ವಿಷಯ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರಿಗೆ ಗೊತ್ತಿಲ್ಲದೆ ಇರೋದು ನಿಜಕ್ಕೂ ವಿಪರ್ಯಾಸ. ರವೀಂದ್ರ ಶ್ರೀಕಂಠಯ್ಯ ಹೇಳಿದ್ದಿಷ್ಟು: ದೇವರಾಜು ಪವಿತ್ರ ದಂಪತಿಯ ಇಬ್ರು ಹೆಣ್ಮಕ್ಳು ಹಾಗೆ ಅಜ್ಜಿ ಮೃತಪಟ್ಟಿರುವ ವಿಷಯ ಶಾಸಕರಿಗೆ ಗೊತ್ತಿಲ್ಲ. ಹೌದು, ಒಂದೇ ಮನೆಯಲ್ಲಿ ಮೂವರು ಮೃತಪಟ್ಟಿರುವ ವಿಷಯ ನನಗೆ ಗೊತ್ತಿಲ್ಲ. ನಾನ್ ಹೊರಗೆ ಹೋಗಿದ್ದ ಕಾರಣ ಗೊತ್ತಾಗಿಲ್ಲ. ಅಪಘಾತ ನಡೆದ ದಿನ ಸ್ಥಳಕ್ಕೆ ಹೋಗಿದ್ದೆ. ಅವ್ರಿಗೆ ಸರ್ಕಾರ ಐದ್ ಲಕ್ಷ ಪರಿಹಾರ ಕೊಟ್ಟಿದೆ, ಅಷ್ಟು ಮಾಡಬಹುದಷ್ಟೇ ಅಂತ ರವೀಂದ್ರ ಶ್ರೀಕಂಠಯ್ಯ ಉಡಾಫೆಯ ಮಾತನಾಡಿದ್ದಾರೆ. ಇಂಥವ್ರಿಗೆ ನೀವೇನ್ ಹೇಳ್ತೀರಾ? ನೀವೇ ಉತ್ತರ ಕೊಡಿ. ಈ ತರ ರಾಜಕಾರಣಿಗಳು ಇಷ್ಟು ಉಡಾಫೆ ಮಾಡ್ಬೋದಾ? ಮೂವತ್ತು ಜನರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅವರ ಕುಟುಂಬಸ್ಥರಿಗೆ ಕಿಂಚಿತ್ತಾದ್ರೂ ಸಹಾಯ ಮಾಡಬಹುದಿತ್ತಲ್ವಾ ಈ ರಾಜಕಾರಣಿಗಳು? ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ಮಿಸ್ ಮಾಡದೆ ನಮಗ್ ತಿಳಿಸಿ.